ಪುರದ ಘಟನೆ ನಂತರ ಅದೊಂಚೂರು ಬೇಜಾರಾಯಿತು ನನ್ನ ಜೀವನದಲ್ಲಿ. ನೋಡಿ ಸರ್, ಇಷ್ಟೆಲ್ಲ ಹೇಳ್ತೀನಿ ನಿಮ್ಮೆಲ್ಲರ ಮಾಧ್ಯಮದವ್ರಿಗೊಂದು ಪ್ರಶ್ನೆ. 2017ರಿಂದ ಇಲ್ಲಿ ತನಕ ನಾನು ಏರ್ ಧ್ವನಿಲಿ ಗಲಾಟೆ ಮಾಡೋದು ಎಲ್ಲರೂ ನೋಡಿದ್ದೀರಾ. ನಾನು ಸ್ಮೋಕ್ ಮಾಡಲ್ಲ, ಡ್ರಿಂಕ್ ಮಾಡಲ್ಲ, ಒಂದೇ ಒಂದು ಗಲಾಟೆಗೆ ಎಲ್ಲೂ ಹೋಗಲ್ಲ. ಅವತ್ತೊಂದು ಆಗಿತ್ತು. ಯಾರು ವೈಲೇಷನ್ ಆಫ್ ನಂತರ ಕೋರ್ಟ್ ಆರ್ಡರ್ ಇದೆ, ಇಂಜೆಕ್ಷನ್ ಆರ್ಡರ್ ಇದ್ದರೆ ಯಾರು ತಪ್ಪು ಮಾಡಿದ್ರು ಅದಕ್ಕೆ ಕಾನೂನಾತ್ಮಕವಾಗಿ ಕೋರ್ಟ್ ಮೂಲಕನೇ ಆರ್ಡರ್ ಬಂದಿದೆ. ಸೊ ಅದನ್ನು ಫಾಲೋ ಅಪ್ ಆಗ್ತಾದೆ. ಸತ್ಯ ನಿಮಗೆ ಗೊತ್ತಾಗುತ್ತೆ. ಅವತ್ತು ನಾನು ಧೈರ್ಯವಾಗಿ ನಿಮ್ಮ ಮುಂದೆ ಬರ್ತೀನಿ ಸರ್. ಯಾರಿಗಾದ್ರೂ ಬೇಜಾರಾಗಿರುತ್ತೆ ಅಂದರೆ ಫಸ್ಟು ನಾವು ಶುದ್ಧ ನಾವು ತಿದ್ದುಕೊಂಡು ಮುಂದಕ್ಕೆ ಬೇರೆಯವ್ರ ಪಾಠ ಹೇಳೋಣ ಸರ್. ಕಾನೂನಾತ್ಮಕವಾಗಿ ಎಲ್ಲರನ್ನ ಗೌರವಿಸೋಣ. ಅದೆಲ್ಲದಕ್ಕಿಂತ ಹೆಚ್ಚಾಗಿ ವಿಷ್ಣು ಸರ್ದೇ ಗುಡ್ ನ್ಯೂಸ್ ನೀವು ಹೇಳಿದ್ದೀರಾ, ನೀವು ನಮಗೆ ಕೊಟ್ಟಿದ್ದೀರಾ ಅಂದಾಗ ನಾನು ಫೋನ್ ಯೂಸ್ ಮಾಡ್ತಾ ಇಲ್ಲ, ನೋಡ್ತಾ ಇಲ್ಲ. ಇತ್ತೀಚೆಗೆ ಎಲ್ಲದರಿಂದ ದೂರ ಆಗಿ ನಾನು ಹನೂರು ಕೊಳ್ಳೇಗಾಲದ ಹತ್ರ ಇದ್ದೀನಿ, ತೋಟದಲ್ಲೇ ಇರೋದು ನಾನೀಗ. ಸೊ ಅಕಸ್ಮಾತ್ ಇದ್ದಿರ ಎಷ್ಟೊತ್ತಿಗೆ ನಾನೇ ಈ ಇನ್ಸಿಡೆಂಟ್ ಯಾವಾಗ ಸಮಾಧಿ ಹೊಡೆದಾದ ಅದೇ ದಿನ ಈಶ್ವರ, ಯಾಕೆಂದರೆ ನಾನು ಪ್ರತಿ ಸಿನಿಮಾ ಕ್ಲಬ್ ಕಾರ್ಯಕ್ರಮಗಳಿಗೆ ಪೊಲಿಟಿಷಿಯನ್ಸ್ ಇರ್ಬೋದು, ಸ್ಟಾರ್ಸ್ ಎಲ್ಲ ಬರ್ತಿರು. ಈಶ್ವರ್ ಖಂಡ್ರೆ ಸರ್ನ ಹೋಗಿ ಅವತ್ತೇ ಫಾಲೋ ಅಪ್ ಮಾಡೋಣ. ಸ್ವಲ್ಪ ಮಾನಸಿಕವಾಗಿ ಬೇಜಾರಾಗುತ್ತೆ, ಯಾಕೆಂದರೆ ಮಾಡದಿರೋ ತಪ್ಪು ವಿಚಾರದಲ್ಲಿ ಗಲಾಟೆ ಬಂದಿತ್ತಲ್ಲ. ಈಗಲೂ ನಾನು ಯಾರ ಮೇಲೆ ಆರೋಪನೂ ಮಾಡೋಕ್ಕೆ ಹೋಗಲ್ಲ, ಏನೂ ಮಾಡೋಕ್ಕೋಗಲ್ಲ. ಯಾರು ಕೋರ್ಟ್ ಆರ್ಡರ್ನ ವೈಲೇಷನ್ ಆಫ್ ಇಂಜೆಕ್ಷನ್ ಅಂದ ಇಂಜೆಕ್ಷನ್ ಇದು ಬೇಲ್ ಆರ್ಡರ್ನ ಯಾರು ಇದು ಮಾಡಿದಾರೋ ದೇವರು ಕಾನೂನು ನೋಡ್ಕೊಳುತ್ತೆ. ನಾವು ಯಾರಿಗೂ ತೊಂದರೆ ಮಾಡೋ ಉದ್ದೇಶ ಇಲ್ಲ ಸರ್. ಆಗಿರೋದನ್ನ ಭಗವಂತ ನೋಡ್ಕೊಳ್ತಾನೆ. ಇದೆಲ್ಲ ಬಿಟ್ಟು ಒಳ್ಳೆ ನ್ಯೂಸ್ ಜೊತೆಗೆ ತಮ್ಮ ಮುಂದೆ ಬರ್ತೀನಿ ಸರ್.
ಮತ್ತಷ್ಟು ಏನಾದರೂ ಬೆದರಿಕೆ ಕರೆಗಳೇನೋ?